ನಮಸ್ಕಾರ ವೀಕ್ಷಕರೇ, ಕವರ್ ಸ್ಟೋರಿಗೆ ಸ್ವಾಗತ. ಕವರ್ ಸ್ಟೋರಿಯಲ್ಲಿ ಇಂದು ಬೆಳ್ಳುಳ್ಳಿ ಕಥೆಯನ್ನು ಹೇಳ್ತೀವಿ. ಇದು ನಮ್ಮ ಊರಲ್ಲಿ ಬೆಳೆಯುವ ಬೆಳ್ಳುಳ್ಳಿ ಅಲ್ಲ, ದೂರದ ಚೀನಾದಲ್ಲಿ ಬೆಳೆದು ಭಾರತದ ಮಾರುಕಟ್ಟೆಗಳಲ್ಲಿ ಮಾರಾಟವಾಗ್ತಿರುವ ಬೆಳ್ಳುಳ್ಳಿಯ ಕತೆ. ಈ ಬೆಳ್ಳುಳ್ಳಿಯಲ್ಲಿ ವಿಷಕಾರಕ ಕೆಮಿಕಲ್ಸ್ ಇದ್ದಾವೆ ಅಂತೇಳಿ ಅದರ ಮಾರಾಟವನ್ನು ಈ ಹಿಂದೆ ಬ್ಯಾನ್ ಮಾಡಲಾಗಿತ್ತು. ಆದರೂ ಆ ಚೀನಾ ಬೆಳ್ಳುಳ್ಳಿ ನಮ್ಮ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಮಾರಾಟವಾಗ್ತಿರೋದು ಆಶ್ಚರ್ಯ ಹುಟ್ಟಿಸ್ತಾ ಇದೆ. ಈ ಚೀನಾ ಬೆಳ್ಳುಳ್ಳಿ ಎಲ್ಲಿಂದ ಮಾರಾಟವಾಗ್ತಿದೆ, ಅದನ್ನು ತಿಂದರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅಂತ ಇವತ್ತಿನ ಕವರ್ ಸ್ಟೋರಿಲಿ ಹೇಳ್ತೀವಿ.
ಭ್ರಷ್ಟಾಚಾರದ ವಿರುದ್ಧ ಸರಣಿ ವರದಿಗಳನ್ನ ಪ್ರಸಾರ ಮಾಡುತ್ತಿರುವ Cover Story ತಂಡ ಇಂದು ನಿಮ್ಮ ಆರೋಗ್ಯವನ್ನ ಹಾಳು ಮಾಡುತ್ತಿರುವ ಆರೋಗ್ಯ ಭ್ರಷ್ಟರ ವಿರುದ್ಧ ಕಾರ್ಯಾಚರಣೆ ನಡೆಸಿದೆ. ನಾವು ತಿನ್ನುತ್ತಿರುವ ಬಹುತೇಕ ಆಹಾರ ಪದಾರ್ಥಗಳು ಕಲುಷಿತಗೊಂಡಿವೆ. ಈಗ ತರಕಾರಿಗಳ ಸರದಿ. ಅದರಲ್ಲೂ ಎಲ್ಲರ ಮನೆಯಲ್ಲೂ ಅತಿ ಹೆಚ್ಚಾಗಿ ಬಳಸುವ ಪದಾರ್ಥ ಅಂದ್ರೆ ಅದು ಬೆಳ್ಳುಳ್ಳಿ. ಹಲವು ಕಾಯಿಲೆಗಳಿಗೆ ಬೆಳ್ಳುಳ್ಳಿಯನ್ನ ಮನೆಮದ್ದಾಗಿ ಬಳಸ್ತಾರೆ. ಅಷ್ಟರ ಮಟ್ಟಿಗೆ ನಾವು ಬೆಳ್ಳುಳ್ಳಿಯನ್ನ ಬಳಸುತ್ತೇವೆ. ಆದ್ರೆ ಅದೇ ಬೆಳ್ಳುಳ್ಳಿ ಈಗ ವಿಷಕಾರಕ ವಸ್ತುವಾಗಿ ಪರಿಣಮಿಸುತ್ತಿದೆ ಅನ್ನೋದು ಅಷ್ಟೇ ಸತ್ಯವಾಗಿದೆ. ಮಾರುಕಟ್ಟೆಗೆ ಬಂದಿದೆ ಚೀನಾ ಬೆಳ್ಳುಳ್ಳಿ. ಚೀನಾ ಬೆಳ್ಳುಳ್ಳಿ ತಿಂದ್ರೆ ಏನಾಗುತ್ತೆ ಗೊತ್ತಾ? ಎಸ್ ವೀಕ್ಷಕರೇ, ಮಾರುಕಟ್ಟೆಗೆ ವಿಷಕಾರಕ ಮತ್ತು ಆರೋಗ್ಯಕ್ಕೆ ಹಾನಿಕಾರಕ ಆಗುವ ಮಾರಕ ಬೆಳ್ಳುಳ್ಳಿ ಕಾಲಿಟ್ಟಿದೆ. ಮೊದಲನೆಯದಾಗಿ ಚೀನಾ ಬೆಳ್ಳುಳ್ಳಿ ಆರೋಗ್ಯಕ್ಕೆ ಮಾರಕ ಅಂತ ಭಾರತದಲ್ಲಿ ಮಾರಾಟ ಮಾಡುವಂತಿಲ್ಲ ಅಂತ ಚೈನಾ ಬೆಳ್ಳುಳ್ಳಿಗೆ ಭಾರತ ಸರ್ಕಾರ ನಿಷೇಧ ಹೇರಿದೆ. ಆದ್ರೂ ಅಲ್ಲಲ್ಲಿ ಕದ್ದು ಮುಚ್ಚಿ ಮಾರಾಟ ಮಾಡಲಾಗ್ತಿತ್ತು. ಆದ್ರೆ ಈಗ ಏಕಾಏಕಿ ಕರ್ನಾಟಕದ ಹಲವು ಮಾರುಕಟ್ಟೆಗಳಿಗೆ ಚೀನಾ ಬೆಳ್ಳುಳ್ಳಿ ಲಗ್ಗೆ ಇಟ್ಟಿದೆ ಅನ್ನುವ ದೊಡ್ಡ ಅನುಮಾನ ಶುರುವಾಗಿದೆ. ಬೆಂಗಳೂರು, ಶಿವಮೊಗ್ಗ, ಉಡುಪಿ ಸೇರಿದಂತೆ ಹಲವು ಭಾಗಗಳಲ್ಲಿ ಈ ಚೀನಾ ಬೆಳ್ಳುಳ್ಳಿ ಕಾಲಿಟ್ಟಿರುವ ಅನುಮಾನವಿದೆ. ಚೀನಾ ಬೆಳ್ಳುಳ್ಳಿ ಮಾರುಕಟ್ಟೆಗೆ ಕಾಲಿಟ್ಟು ಕೋಲಾಹಲ ಎಬ್ಬಿಸಿದೆ. ಚೀನಾ ಬೆಳ್ಳುಳ್ಳಿ ಅಂದ್ರೆ ಹೇಗಿರುತ್ತೆ, ನಮ್ಮ ಲೋಕಲ್ ಬೆಳ್ಳುಳ್ಳಿಗೂ ಅದಕ್ಕೂ ಏನ್ ಡಿಫ್ರೆಂಟು ಅನ್ನುವ ಅನುಮಾನ ಸಹಜವಾಗಿ ಎಲ್ರಿಗೂ ಬರುತ್ತೆ. ಚೀನಾ ಬೆಳ್ಳುಳ್ಳಿ ನೋಡಲು ಈರುಳ್ಳಿ ಗಾತ್ರದಲ್ಲಿರುತ್ತೆ, ಆದ್ರ ಎಳೆಗಳು ದೊಡ್ಡ ದೊಡ್ಡ ಗಾತ್ರದಲ್ಲಿರ್ತವೆ. ಅಂದ್ರೆ ಕಿತ್ತಳೆಯ ತೊಳೆಯ ಗಾತ್ರದಲ್ಲಿ ಚೀನಾ ಬೆಳ್ಳುಳ್ಳಿಯ ಎಳೆಗಳು ಇರ್ತವೆ. ಅದರ ಘಾಟು ನಮ್ಮ ಲೋಕಲ್ ಬೆಳ್ಳುಳ್ಳಿಯಂತೆ ಜಾಸ್ತಿ ಘಾಟನ್ನ ಹೊಂದಿರೋದಿಲ್ಲ. ಚೀನಾದಿಂದ ಭಾರತಕ್ಕೆ ತಲುಪುವ ಈ ಬೆಳ್ಳುಳ್ಳಿಗೆ ಹಲವು ರಾಸಾಯನಿಕಗಳನ್ನ ಸಿಂಪಡಿಸಿ ಸಂರಕ್ಷಿಸಲಾಗುತ್ತೆ ಅನ್ನುವ ಆರೋಪ ಕೂಡ ಇದೆ.
ಚೀನಾ ಬೆಳ್ಳುಳ್ಳಿ ವಿರುದ್ಧ ಎರಡ್ ಸಾವಿರದ ಹನ್ನೊಂದರಲ್ಲಿಯೇ ಅಲಹಾಬಾದ್ ನ್ಯಾಯಾಲಯದಲ್ಲಿ ದೂರು ಸಲ್ಲಿಕೆಯಾಗಿದೆ. ವಕೀಲ ಮೋತಿಲಾಲ್ ಯಾದವ್ ಚೀನಾ ಬೆಳ್ಳುಳ್ಳಿ ಮನುಷ್ಯನ ಆರೋಗ್ಯಕ್ಕೆ ಮಾರಕ ಅಂತ ನ್ಯಾಯಾಲಯದ ಮೊರೆ ಹೋಗಿದ್ರು. ನ್ಯಾಯಾಲಯ ಆರೋಗ್ಯಕ್ಕೆ ಹಾನಿಕಾರಕವಾಗುವಂತಹ ಪದಾರ್ಥಗಳು ನಿಷೇಧಕಾರಕ ಅಂತ ಅಭಿಪ್ರಾಯಪಟ್ಟಿತ್ತು. ಅದಾದ ಬಳಿಕ ಚೀನಾ ಬೆಳ್ಳುಳ್ಳಿ ಮಾರುಕಟ್ಟೆಗೆ ಬರುವುದು ನಿಂತಿತ್ತು. ಇದೀಗ ಮತ್ತೆ ಭಾರತಕ್ಕೆ, ಅದರಲ್ಲೂ ಕರ್ನಾಟಕದ ಹಲವು ಭಾಗಗಳಲ್ಲಿ ಚೀನಾ ಬೆಳ್ಳುಳ್ಳಿ ವ್ಯಾಪಕವಾಗಿ ಮಾರಾಟವಾಗ್ತಿದೆ ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕೆ ಕಾರಣವಾಗಿದ್ದು ಮೊನ್ನೆ ಶಿವಮೊಗ್ಗದಲ್ಲಿ ಆರೋಗ್ಯ ಸಂರಕ್ಷಣಾಧಿಕಾರಿಗಳು ಮಾಡಿದ ದಿಢೀರ್ ದಾಳಿ. ಮಾರುಕಟ್ಟೆಗೆ ಚೀನಾ ಬೆಳ್ಳುಳ್ಳಿ ಬಂದಿದೆ ಅಂತ ಆರೋಗ್ಯ ರಕ್ಷಣಾ ಅಧಿಕಾರಿಗಳು ದಾಳಿ ಮಾಡಿ ಪರಿಶೀಲನೆ ಮಾಡಿದ್ರು. Cover Story ತಂಡ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಚೀನಾ ಬೆಳ್ಳುಳ್ಳಿ ಲಭ್ಯತೆಯ ಬಗ್ಗೆ ಒಂದು ರೌಂಡ್ ಹಾಕಿದಾಗ ಭಯಾನಕ ಸ್ಫೋಟಕ ಸಂಗತಿಗಳು ತಿಳಿದು ಬಂದಿವೆ.
ಹೆಂಗೆ?
ನಾನ್ನೂರು ರೂಪಾಯಿ ಕೆ ಜಿ ಅದು. ಹಾಂ, ಹೋಲ್ಸೇಲ್ ಹೇಳ್ತೀರ ನಿಮಗೆ?
ಹೋಲ್ಸೇಲಲ್ಲ ಇದು? ಅದು ಅಷ್ಟು ಜಾಸ್ತಿ ಇದೆಯಾ?
ದಪ್ಪ ಅದು ನೋಡಿ ಗೊತ್ತಾಗಲ್ಲ ಅದು ಇದಕ್ಕಿದ್ದಕ್ಕೆ ಎಷ್ಟು ವ್ಯತ್ಯಾಸ ಇದೆ ಅಂತ. ರೇಟು ರೇಟು ಜಾಸ್ತಿ.
ಈ ಜವ ಇದು ತುಂಬ ದಪ್ಪ ಆಯ್ತಲ್ಲ.
ಹೈಬ್ರಿಡ್ ಅದು.
ಏ, ಇಷ್ಟು ದಪ್ಪ ನೋಡಿಲ್ಲ.
ಇದಿಲ್ಲ ಅದು. ನಾವು ನಾವೇನು ಮಾಡ ನಾವು ಬಂದಿದ್ದೆ ಹಂಗೆ.
ಹಾಂ,
ಬಂದಿಲ್ಲ, ತುಂಬ ಸಲ ಬಂದಿಲ್ಲ ಅದು.
ಇದು ಯಾವ ಕಡೆದಿದು?
ಕೆ ಜಿ ಇದು ಜಾಸ್ತಿ ಬರೋದು, ನೂರು ನೂರೈವತ್ತು ಗ್ರಾಮ್ ಬರುತ್ತೆ.
ಇದು ಯಾವ್ದು ಮಲೇಷ್ಯಾದಾ?
ಹೊರಗಡೆದೇ ಅದೇ. ಮತ್ತೆ ಅಲ್ಲೇ ನಾವು ಕೆಲಸ ಮಾಡಿ ನಮ್ಗೆ ನಾವು ಸ್ವಲ್ಪ ಸ್ವಲ್ಪ ತರ್ಸೋದು.
ಮಾರಾಟವಾಗುತ್ತಿರುವ ಚೀನಾ ಬೆಳ್ಳುಳ್ಳಿಯನ್ನ ಬೇರೆ ಹೆಸರುಗಳಿಂದ ಮಾರಾಟ ಮಾಡ್ತಿರೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಚೀನಾ ಬೆಳ್ಳುಳ್ಳಿ ಶಿವಮೊಗ್ಗ ಮಾರುಕಟ್ಟೆಗೆ ಹೇಗೆ ಲಗ್ಗೆ ಇಡ್ತಿದೆ ಅನ್ನೋದನ್ನ ಶಿವಮೊಗ್ಗದ ವ್ಯಾಪಾರಸ್ಥರೇ ಮಾತನಾಡಿದ್ದಾರೆ.
ನಮ್ಮಲ್ಲಿ ದೇಶಿ ಪದಾರ್ಥ ಈಗ ಆಲ್ರೆಡಿ ನಾನ್ನೂರು ರೂಪಾಯಿವರೆಗೂ ಹೋಗಿದೆ, ಮುನ್ನೂರರಿಂದ ನಾನ್ನೂರು ರೂಪಾಯಿವರೆಗೂ ಹೋಗಿದೆ. ಚೈನಾ ಬೆಳ್ಳುಳ್ಳಿ ಇವತ್ತು ಇನ್ನೂರು ರೂಪಾಯಿ ಒಳಗೆ ಮಾರ್ತಾ ಇದ್ದಾರೆ. ಆದರೆ ಚೈನಾ ಬೆಳ್ಳುಳ್ಳಿಗೂ ನಮ್ಮಲ್ಲಿ ಬ ವ್ಯತ್ಯಾಸ ಏನಂತ ಹೇಳಿದ್ರೆ, ನಮ್ಮಲ್ಲಿ ಇರೋದ್ರಲ್ಲಿ ಸ್ವಾದ ಜಾಸ್ತಿ ಇರ್ತದೆ. ಅದು ಆಕಾರ ಮತ್ತು ಸ್ವಾದ ಜಾಸ್ತಿ ಇರೋದ್ರಿಂದ ಜೊತೆಗೆ ಅದು ತನಿಗೆ ತಾನೇ ದಿನ ಕಳೆದಂತೆ ಅದು ಬೆಂಡಾಗ್ತಾ ಬರ್ತದೆ, ಯಾವುದು ದೇಶಿ ಬ ಬೆಳ್ಳುಳ್ಳಿ. ಆದರೆ ಚೈನಾ ಬೆಳ್ಳುಳ್ಳಿ ಯಾವುದೇ ಹವಾಮಾನದಲ್ಲೂ ಕೂಡ ಅದು ಕ ಗಟ್ಟಿಯಾಗೇ ಇರ್ತದೆ. ಸೊ ಗಟ್ಟಿಯಾಗಿರ್ತದೆ ಅಂತ ಹೇಳಿದ್ರೆ ಅದು ಪೂರ್ತಿ ಸಂಪೂರ್ಣ ಕೆಮಿಕಲ್ಲೇ ಅದರಲ್ಲಿ ಇದು ಬೆರಕೆ ಆಗಿರ್ತದೆ. ಚೈನಾ ಬೆಳ್ಳುಳ್ಳಿ ಪೂರ್ತಿ ಒಂದೊಂದು ಬೇಳೆ ಕೂಡ ಕಿತ್ತಳೆ ಹಣ್ಣಿನ ತೊಳೆ ಅಷ್ಟು ಸ ದಪ್ಪ ಬರ್ತದೆ.
ಭಾರತದ ವಾತಾವರಣದಲ್ಲೂ ಚೀನಾ ಬೆಳ್ಳುಳ್ಳಿ ಕೆಡೋದಿಲ್ಲ. ಅಷ್ಟರ ಮಟ್ಟಿಗೆ ಕೆಮಿಕಲ್ಗಳನ್ನ ಮಿಶ್ರಿತ ಮಾಡಿ ಭಾರತದ ಮಾರುಕಟ್ಟೆಗಳಿಗೆ ರವಾನೆ ಮಾಡಲಾಗ್ತಿದೆ.
ನಮ್ಮ ಬೆಳ್ಳುಳ್ಳಿಯನ್ನು ನೀವು ಒಂದು ಸ್ವಲ್ಪ ಹೀಗೆ ಚಿಗಿಟಿ ಮುರಿದಾಗ ಅದರಲ್ಲಿ ಬರುವಂಥ ಒಂದು ಘಾಟು ವಾಸನೆ ಇರುತ್ತಲ್ಲ ಅದಕ್ಕೂ, ಮತ್ತು ಈ ದಪ್ಪ ದಪ್ಪ ಬೆಳ್ಳುಳ್ಳಿ ಒಂದು ಸ್ವಲ್ಪ ಪಿಂಕಿಶ್ ಆಗಿರುತ್ತೆ ಇದು. ಆ ಇನ್ನೂ ಒಂದು ಇವರು ಪಿಂಕಿಶ್ ಆಗಿರೋದನ್ನು ಹೋಗೋಕ್ಕೋಸ್ಕರ ಇವ್ರು ಏನು ಮಾಡ್ತಾರೆ ಗೊತ್ತಾ, ಕ್ಲೋರಿನ್ ಹಾಕಿ ಬಿ ಬ್ಲೀಚ್ ಮಾಡ್ತಾ ಇದ್ದಾರೆ. ಅಲ್ಲಿ ಇನ್ನೊಂದು ದೊಡ್ಡ ಅನಾಹುತ ಆಗ್ತಾ ಇದೆ. ಸೊ ಏನೇ ಆಗಲಿ ಅದನ್ನು ನೀವು ಹೀಗೆ ಮುರಿದಾಗ ಈ ಎರಡರಲ್ಲೂ ವ್ಯತ್ಯಾಸ ಗೊತ್ತಾಗುತ್ತೆ. ಮೀಥೈಲ್ ಬ್ರೋಮೈಡ್ ಹಾಕ್ಕೊಂಡಿದ್ದು, ಕ್ಲೋರಿನ್ ಹಾಕ್ಕೊಂಡಿರುವಂಥ ಈ ಚೀನಾದ ಬೆಳ್ಳುಳ್ಳಿಯಲ್ಲಿ ನಮಗೆ ನಮ್ಮ ಬೆಳ್ಳುಳ್ಳಿ ಸಿಗಬೇಕಾಗಿರುವಂತಹ ಒಂದು ಘಾಟು ಪರಿಮಳ ಇದಕ್ಕೆ ಸಿಕ್ಕೋದಿಲ್ಲ. ಅಲ್ಲಿ ನೀವು ವ್ಯತ್ಯಾಸವನ್ನು ಕೊಂಡ್ಕೊಳ್ಳಿ. ಮತ್ತು ಗಾತ್ರ ತುಂಬ ಚೆನ್ನಾಗಿದೆ ಅಂತ ಗಾತ್ರಕ್ಕೆ ಮಾರು ಹೋಗಬೇಡಿ. ಅಂಥ ಬೆಳ್ಳುಳ್ಳಿನ ನೀವು ಪೂರ್ತಿ ಮಾರುಕಟ್ಟೆಯಿಂದ ಹೊರಗೆ ಹೋಗೋದಕ್ಕೆ ಸಹಕರಿಸಿ.
ಮಾರುಕಟ್ಟೆಯಿಂದ ಚೀನಾ ಬೆಳ್ಳುಳ್ಳಿ ಮಾದರಿಯ ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಹೋಗಿದ್ದಾರೆ. ಲ್ಯಾಬ್ನಲ್ಲಿ ಪರೀಕ್ಷೆಗೆ ಒಳಪಟ್ಟ ಬಳಿಕ ಈ ಬೆಳ್ಳುಳ್ಳಿ ತಿನ್ನಲು ಯೋಗ್ಯವಾ ಇಲ್ಲವಾ ಅನ್ನೋದು ಗೊತ್ತಾಗಲಿದೆ. ಉಡುಪಿಯಲ್ಲೂ ಕಾಲಿಟ್ಟಿತ ಚೀನಾ ಬೆಳ್ಳುಳ್ಳಿ. ಉಡುಪಿಯಲ್ಲೂ ಚೀನಾ ಬೆಳ್ಳುಳ್ಳಿ ಘಾಟು ಸೃಷ್ಟಿಸಿದೆ. ಶಿವಮೊಗ್ಗ ಮಾದರಿಯಲ್ಲಿಯೇ ಇಲ್ಲೂ ಕೂಡ ಚೀನಾ ಬೆಳ್ಳುಳ್ಳಿ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ ಅನ್ನುವ ಮಾಹಿತಿ ಉಡುಪಿ ನಗರಸಭಾ ಅಧಿಕಾರಿಗಳಿಗೆ ಮಾಹಿತಿ ಮುಟ್ಟಿದೆ. ಉಡುಪಿ ನಗರಸಭಾ ಆಯುಕ್ತ ರಾಯಪ್ಪ ನೇತೃತ್ವದ ತಂಡ ಎಪಿಎಂಸಿ ಮಾರುಕಟ್ಟೆಗೆ ದಾಳಿ ಮಾಡಿ ಪರಿಶೀಲನೆ ನಡೆಸಿತು. ಸಂಗ್ರಹ ಮಾಡಿದ್ದ ಬೆಳ್ಳುಳ್ಳಿಯನ್ನ ಸೀಸ್ ಮಾಡಿ ವರದಿಗಾಗಿ ಲ್ಯಾಬ್ಗೆ ಕಳುಹಿಸಲಾಗಿದೆ. ಅಫ್ಘಾನಿಸ್ತಾನದಿಂದ ಬಂದಿದೆಯಾ ಬೆಳ್ಳುಳ್ಳಿ? ಎಸ್ ವೀಕ್ಷಕರೇ, ಚೈನಾ ಬೆಳ್ಳುಳ್ಳಿ ಬಂದಿದೆ ಅನ್ನುವ ಅನುಮಾನದ ಜೊತೆಗೆ ಅಫ್ಘಾನಿಸ್ತಾನದಿಂದಲೂ ಕರ್ನಾಟಕದ ಮಾರುಕಟ್ಟೆಗೆ ಬೆಳ್ಳುಳ್ಳಿ ಬಂದಿದೆ ಅನ್ನುವ ಮಾತು ಕೇಳಿ ಬರ್ತಿದೆ. ಅದಕ್ಕೆ ಉತ್ತರ ಕಂಡುಕೊಳ್ಳಲು Cover Story ತಂಡ ರಹಸ್ಯ ಕಾರ್ಯಾಚರಣೆ ನಡೆಸಿದೆ.
ಇಲ್ಲಿ ಚಿನ್ನದ್ದು ಬರ್ತಾ ಉಂಟಾ ನೀವು?
ಚೀನಾದ್ದು ನಮಗಂತೂ ಬಂದಿಲ್ಲ, ಬರ್ತಿರ್ಬಹುದು.
ಹಾಂ, ಓಕೆ
ಆದರೆ ನಮಗೆ ಬಂದಿದ್ದು ಅಫ್ಘಾನಿಸ್ತಾನಿ ಸೇಲ್ಸಿಗೆ ಅಂತ ಹೇಳಿ ಬಂದಿತ್ತು ನಮಗೆ.
ಓಕೆ ಓಕೆ.
ನಮ್ಮ ಹತ್ರ ಸರ್ಟಿಫಿಕೇಟ್ ಇದೆ ಅಫ್ಘಾನಿಸ್ತಾನದ್ದು ಅಂತ ಹೇಳಿ.
ಹಾಂ,
ಸೊ ಅದೇ ಸರ್, ನಮಗೆ ಅಫ್ಘಾನಿಸ್ತಾನದ ಅಂತಲೇ ಬಂದಿದ್ದು ಅದು.
ಸ್ವಲ್ಪ ದಪ್ಪ ಇರ್ತದೆ ಹಾಗೆ ಅಂತ ಹೇಳಿ ನಿಮ್ಮ ನಿಮ್ಮ ಅನುಭವದ ಪ್ರಕಾರ ಹೇಗೆ?
ಚೈನಾದ್ದು ನಾವು ಅಷ್ಟೇನು ಇದ್ರದ್ದಿಲ್ಲ, ಬಟ್ ಅಫ್ಘಾನಿಸ್ತಾನದ್ದು ಏನಂದರೆ ಸ್ವಲ್ಪ ಒಳ್ಳೆ ಸೈಜ್ ಇರ್ತದೆ ಮತ್ತು ಕ್ವಾಲಿಟಿ ಸಹ ಸ್ವಲ್ಪ ಬೆಟ್ರ್ ಇರ್ತದೆ.
ಹಾಂ ಹಾಂ. ನಮ್ಮ ದೇಸಿಗೂ ಇದಕ್ಕೂ ಏನು ವ್ಯತ್ಯಾಸ?
ಸೈಜ್ ಡಿಫ್ರೆನ್ಸ್ ಜಾಸ್ತಿ ಏನಿಲ್ಲ, ಒಂದು ಥರ್ಟಿ ಫಾರ್ಟಿ ರುಪೀಸ್ ಡಿಫ್ರೆನ್ಸ್ ಇರ್ಬೋದು ಸರ್, ಅಷ್ಟೇ.
ಹಾಂ, ಅಂದ್ರೆ ಹಾಂ ಅಂದರೆ ದೇಸಿದಕ್ಕೂ ಇದಕ್ಕೂ.
ನಲ್ವತ್ತು ರೂಪಾಯಿ ಡಿಫ್ರೆನ್ಸ್. ಹೌದು, ನಮಗೆ ಅಷ್ಟು ಇದ್ದಿಲ್ಲ, ನಮ್ಮ ನಾಲೆಜಲ್ಲಿ ನಮ್ಮ ಗಮನದಲ್ಲಿ ಇದ್ದಿಲ್ಲ ಚೈನಾದ್ದು ಮಾಲ್ ಈ ಥರ ಬರ್ತಿದೆ, ಹೀಗೆ ಬ್ಯಾನ್ ಇದೆ, ಅದು ಇದು ಅಂತ ಹೇಳಿ.
ಹಾಂ ಓಕೆ.
ಸೊ ನಮಗೆ ಇದು ಏನು ಬಂದಿದೆ ಅಲ್ಲ, ನಮಗೆ ವಿತ್ ಸರ್ಟಿಫಿಕೇಟ್ ಅಫ್ಘಾನಿಸ್ತಾನದ್ದು ಅಂತ ಹೇಳಿ ಬಂದಿದೆ. ನಾವು ಅದು ಸರ್ಟಿಫಿಕೇಟಿಂದ ನಾವು ಆ ರೀಸನಿಂದ ಸ್ವಲ್ಪ ಸೇಲ್ ಮಾಡಿದ್ದಿಲ್ಲ ಅಷ್ಟೇ. ಈಗ ಟೆಸ್ಟಿಗೆ ಹೇಗೂ ಹೋಗಿದೆ, ಒಂದು ಮೂರ್ನಾಲ್ಕು ದಿನದಲ್ಲಿ ರಿಸಲ್ಟ್ ಬರ್ಬೋದು ಅದರದ್ದು ಏನಂತ.
ಇದು ಚೀನಾ ಬೆಳ್ಳುಳ್ಳಿ ಅಲ್ಲ, ಅಫ್ಘಾನಿಸ್ತಾನದ ಬೆಳ್ಳುಳ್ಳಿ ಅಂತ ವ್ಯಾಪಾರಿಗಳು ವಾದ ಮಾಡ್ತಿದ್ದಾರೆ.
ಈ ವಹಿವಾಟಿನ ಬಗ್ಗೆ ನಮ್ಮಲ್ಲಿ ಅಧಿಕೃತ ದಾಖಲೆಗಳಿವೆ. ಯಾವುದಕ್ಕೂ ಸದ್ಯ ವ್ಯಾಪಾರ ನಡೆಸದಂತೆ ಅಧಿಕಾರಿಗಳು ಸೂಚಿಸಿದ್ದಾರೆ. ಪ್ರಯೋಗಾಲಯದ ವರದಿ ಏನ್ ಬರುತ್ತೆ ಎಂಬ ನಿರೀಕ್ಷೆಯಲ್ಲಿದ್ದೇವೆ. ಅಫ್ಘಾನಿಸ್ತಾನದ ಬೆಳ್ಳುಳ್ಳಿ ಗಾತ್ರದಲ್ಲಿ ದೊಡ್ಡದು. ಸದ್ಯ ಮಾರುಕಟ್ಟೆಯಲ್ಲಿ ಬೆಳ್ಳುಳ್ಳಿಯ ದರ ಏರಿಕೆಯಾಗಿದೆ. ಸುಮಾರು ಮೂವತ್ತರಿಂದ ನಲವತ್ತು ರೂಪಾಯಿ ಕಡಿಮೆ ದರಕ್ಕೆ ಅಫ್ಘಾನಿಸ್ತಾನದ ಬೆಳ್ಳುಳ್ಳಿ ದೊರಕುತ್ತೆ. ಅಫ್ಘಾನಿಸ್ತಾನದಲ್ಲಿ ಗುಣಮಟ್ಟದ ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಕಡಿಮೆ ದರಕ್ಕೆ ಸಿಗುತ್ತೆ ಎಂದು ಹೇಳಿದ್ದಾರೆ. ಚೀನಾದ ಬೆಳ್ಳುಳ್ಳಿ ಎಂದು ಗೊತ್ತಾದ್ರೆ ನಾವು ಮಾರಾಟ ಮಾಡೋದಿಲ್ಲ ಅನ್ನುವುದು ಉಡುಪಿ ವ್ಯಾಪಾರಸ್ಥರ ಮಾತು. ಕರ್ನಾಟಕಕ್ಕೆ ಈಗ ಚೀನಾ ಬೆಳ್ಳುಳ್ಳಿ ಕಾಲಿಟ್ಟಿದೆ ಅನ್ನುವ ಗುಸುಗುಸು ಜೋರಾಗಿದೆ. ಆರೋಗ್ಯಕ್ಕೆ ಹಾನಿಕಾರಕ ಆಗುವ ಈ ಚೀನಾ ಬೆಳ್ಳುಳ್ಳಿ ಬೇರೆ ಬೇರೆ ಯಾವ ಭಾಗಗಳಲ್ಲಿ ಕಾಲಿಟ್ಟಿದೆ ಅನ್ನೋದನ್ನ ಕೂಡ Cover Story ನಿಮ್ಮ ಮುಂದೆ ಇಡಲಿದೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.